ಎಲ್ರಿಗೂ ನಮಸ್ತೆ. ನಾನು kaadina jeeva ಐತಿಚಂಡ ramesh uthappa. ಆತ್ಮೀಯರೇ, ಅರ್ಜುನನ ಸಾವಿನ ಬಗ್ಗೆ, ಅರ್ಜುನ ಬಲಿಯಾಗಲಿಕ್ಕೆ ಏನೇನು ಕಾರಣಗಳು, ಅವತ್ತು ಪ್ರತಿಕೂಲ ಪರಿಣಾಮ ಏನೇನಾಗಿದೆ, ಯಾವುದೆಲ್ಲ ರೀತಿಯಲ್ಲಿ ಅರ್ಜುನನಿಗೆ ತೊಂದರೆ ಆಯಿತು, ಏಕಾಂಗಿಯಾಗಿ ಯಾವ ರೀತಿ ಹೋರಾಟ ಮಾಡಿದ, ಇದರ ಬಗ್ಗೆ ನಿಮಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ತನಿಖಾ ವರದಿಯಲ್ಲಿ ಏನಿದೆ, ಅದರ ರಹಸ್ಯ ಏನು, ಇವೆಲ್ಲವನ್ನು ನಿಮಗೆ Exclusive ವಿಡಿಯೋ ಸಹಿತ ಸಾಕ್ಷಿ ಸಮೇತ ನಿಮಗೆ ಇಂಚಿಂಚು ಮಾಹಿತಿಗಳನ್ನು ಕಳೆದ ಕೆಲವು ಎಪಿಸೋಡ್ಗಳಲ್ಲಿ ತಿಳಿಸಿದ್ದೀನಿ. ಈ ಎಪಿಸೋಡಲ್ಲೂ ಕೂಡ ಕೆಲವು ವಿಶೇಷವಾದ ಮಾಹಿತಿಗಳನ್ನು ನಿಮಗೆ ತಿಳಿಸ್ತೀನಿ. ಕಳೆದ ಎಪಿಸೋಡ್ನಲ್ಲಿ ಯಾವ ರೀತಿ ಕಾರ್ಯಾಚರಣೆಯಲ್ಲಿ ಗುಂಡು ಹೊಡೆದರು, ಆ ಗುಂಡು ಯಾವ ರೀತಿಯಲ್ಲಿ ಕಾಡಾನೆಗೆ ತಗಲಿತ್ತು, ಅದು ಏನು ಆಗಿದೆ, ಎಲ್ಲದರ ಬಗ್ಗೆಯೂ ಕೂಡ ಚರ್ಚೆ ಮಾಡಿದ್ದೀನಿ. ಅವತ್ತು ನೋಡಿ, ಆರಂಭದಲ್ಲಿ ಅವನು ಗೊತ್ತಾಗುತ್ತೆ ಅಲ್ಲಿದ್ದ ಮಾವುತರಿಗಾಗಲಿ ಜೊ ಸುತ್ತಮುತ್ತ ಇದ್ದವರಿಗೆ, ಈ ಅರ್ಜುನ ಯಾಕೋ ಅರ್ಜುನನ್ಗಿಂತ ಅವನು ಸ್ವಲ್ಪ ಏನೋ ಅರ್ಜುನ ತೊಂದರೆಲಿದ್ದಾನೆ, ಎದುರಾಳಿ ಸ್ವಲ್ಪ ಬಲಿಷ್ಠ ಆಗಿ ಕಾಣ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಇವರು ಏನು ಮಾಡಿದ್ದಾರೆ, ಇವರು ಗುಂಡು ಹೊಡೆದಿದ್ದಾರೆ. ಮೊದಲು ಗಾಳಿಯಲ್ಲಿ ಗುಂಡು ಹೊಡೆದಿದ್ದಾರೆ, ನಂತರ ಕಾಡಾನೆಗೂ ಕೂಡ ಗುಂಡು ಹೊಡೆದಿದ್ದಾರೆ. ಆ ಸದ್ಯಕ್ಕೆ ಕಾಡಾನೆ ಮೊದಲು ಏನು ಮಾಡಿದೆ ಅಂದರೆ ಹೆದರ್ಕೊಂಡಿದೆ. ನಿಮಗೆ ಈ ವಿಡಿಯೋದ ನೋಡಿ, ಹೆದರ್ಕೊಂಡು ಆ ಕಾಡಾನೆ ವಾಪಸ್ ವಾಪಸ್ ಹೋಗಿದೆ. ನಂತರ ಏನು ಮಾಡಿದ್ದಾರೆ ಅಂದರೆ, ವಾಪಸ್ ಹೋದಾಗ ಮತ್ತೆ ನಮ್ಮವರು ಅದನ್ನು ಅಡ್ಸ್ಕೊಂಡು ಹೋಗಿದ್ದಾರೆ. ಯಾಕೆ ಯಾಕೆ ಅಡ್ಸ್ಕೊಂಡು ಹೋಗ್ತಾರೆ ಅಂದರೆ, ಎಲ್ಲಾದರೂ ಕಾ ನಾವು ಅದು ವಾಪ ಅದು ಎದುರ್ಕೊಂಡು ವಾಪಸ್ ಹೋಗಿದೆ ಅಂತ ಸುಮ್ಮನಿದ್ರೆ ಮತ್ತೆ ಇನ್ನೊಂದ್ಸರಿ ಅದು ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ಏನು ಮಾಡ್ಬೇಕಂದ್ರೆ, ಒಂದ್ಸರಿ ಯಾವುದೇ ಎದುರಾಳಿ ಕಾಡಾನೆ ಇದ್ದಾಗ ಅದನ್ನು ಅದು ಎದುರ್ಕೊಂಡು ಹಿಂದಕ್ಕೆ ಅಥವಾ ಸೋತು ಹಿಂದಕ್ಕೆ ಹೋದಾಗ ಅದರ ಹಿಂದಿಂದ ಅದಕ್ಕೆ ಅಡ್ಸ್ಕೊಂಡು ಹೋಗ್ಬೇಕು, ಹಿಂದಿನಿಂದ ಅದಕ್ಕೆ ಡಿ ಹೊಡಿಬೇಕು, ಗುದ್ದಬೇಕು. ಆಗ ಅದು ತುಂಬ ಎದುರ್ಕೊಂಡು ಮತ್ತೆ ಇನ್ನೊಂದ್ಸರಿ ದಾಳಿ ಮಾಡುವ ಧೈರ್ಯವನ್ನು ತೋರಲ್ಲ. ಮೊದಲ ದಾಳಿಯಲ್ಲಿ ಏನಾಗಿದೆ ಅಂದರೆ, ಅದ್ರ ಮೇಲಿದ್ದ ಮಾವುತರು ಮತ್ತು ಅದ್ರ ಮೇಲಿದ್ದವರೆಲ್ಲ ಕೆಳಗೆ ಬಿದ್ದರು. ಅರ್ಜುನ ಒಬ್ಬನೇ ಏಕಾಂಗಿಯಾಗಿ ಹೋರಾಡಿದೆ. ಅದು ಸೋತು ವಾಪಸ್ ಹೋದಾಗ ಅರ್ಜುನ್ ಹಿಂದಿನಿಂದ ಹೊಡಿಲಿಲ್ಲ, ಅವನು ವಾಪಸ್ ಬಂದಿದ್ದಾನೆ. ಅವತ್ತೇನಾದರೂ ಮೇಲೆ ಮಾವುತರಾಗಲಿ ಅವರು ಮೇಲೆ ಇದ್ದವರು ಮತ್ತೆ ಅದು ಸೋತಾಗ ಹಿಂದಿನಿಂದ ಹೊಡೆದು ಓಡಿಸಿದರೆ ಖಂಡಿತ ಇನ್ನೊಂದ್ಸರಿ ಅರ್ಜುನನ ಬಳಿಗೆ ಬರ್ತಾ ಇರಲಿಲ್ಲ. ಇದು ಒಂದು ಪ್ರಮಾದ ಕೂಡ ಅಲ್ಲಿ ಆಗಿತ್ತು. ನಂತರ ಇಲ್ಲಿ ನೋಡಿ, ಇಲ್ಲೂ ಕೂಡ ಅಷ್ಟೇ, ಅರ್ಜುನ ಹೋರಾಟ ಮಾಡ್ತಾ ಇರುವಾಗ ಅವನು ನೀನು ಸೋಲ್ತಾನೆ ಅಂತ ಗೊತ್ತಾಗಿ ಗೊತ್ತಾದಾಗ ಇವ್ರು ಏನು ಮಾಡಿದ್ದಾರೆ, ಅನಿವಾರ್ಯವಾಗಿ ಗುಂಡು ಹಾರಿಸಿದ್ದಾರೆ. ಆ ಗುಂಡು ಕಾಡಾನೆಗೆ ತಗಲಿದೆ. ಕಾಡಾನೆ ಆದರೂ ಕೂಡ ಅದು ಎರಡನೇ ಬಾರಿ ಹೋದಾಗ ಏನೂ ಅದು ಕೇರೆ ಮಾಡಲಿಲ್ಲ, ಅದು ಹೋರಾಟ ಮಾಡಿದೆ. ಅರ್ಜುನ ಅಲ್ಲಿ ಸೋತಿದ್ದಾನೆ. ಇಲ್ಲಿ ನಿಮ್ಗೆ ಆಗ್ಬೋದು, ಕೆಲವರು ತುಂಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಅರ್ಜುನನಿಗೆ ಗುಂಡು ಬಿದ್ದಿದೆ, ಅರ್ಜುನನಿಗೆ ನೇರವಾಗಿ ಬಿದ್ದಿದೆ ಅಂತೇಳಿ. ನೋಡಿ, ಇಲ್ಲಿ ಕಾಡಾನೆಗೆ ಕೂಡ ನೇರವಾಗಿ ಗುಂಡು ಹೊಡೆದ್ರು ಕಾಡಾನೆಗೆ ಏನೂ ಆಗಲಿಲ್ಲ. ಅಂಥದ್ರಲ್ಲಿ ಅರ್ಜುನನಿಗೆ ಗುಂಡು ತಗುಲುವ ಸಾಧ್ಯತೆ ಇಲ್ಲ. ಗುಂಡು ತಗುಲಿದರೂ ಕೂಡ ಏನೂ ಆಗ್ತಾ ಇರಲಿಲ್ಲ, ಅದಕ್ಕೆ ಜೀವಕ್ಕೆ ಏನು ತೊಂದರೆ ಆಗ್ತಿರ್ಲಿಲ್ಲ. ನಿಮ್ಗೆ ಹಿಂದಿನ ಎಪಿಸೋಡ್ಲಿ ಹೇಳಿದ್ದೀನಿ, ಈಗಲೂ ಅಭಿಮನ್ಯು ಅದರ ದೇಹದಲ್ಲಿ ಗುಂಡಿದೆ, ಏನೂ ಅದು ಅದು ತೆಗಿಲಿಕ್ಕೆ ಕೆಲವೊಂದು ಆಗಲಿಲ್ಲ, ಏನೂ ಆಗಲಿಲ್ಲ ಅಂತ. ಯಾಕೆ ಏನೂ ಆಗಲಿಲ್ಲ ಅಂದರೆ, ಅರಣ್ಯ ಇಲಾಖೆ ಅವರಿಗೆ ಕೊಡುವ ಅದು ಮದ್ದು ಇದೆಯಲ್ಲ, ಅಂದರೆ ನಾವು ತೋಟ ಅಂತ ಹೇಳ್ತೀವಿ, ಅದರದ ಮದ್ದು ಗುಂಡು ಇರುತ್ತಲ್ಲ, ಅದು ಏನೂ ಪರಿಣಾಮ ಬೀರಲ್ಲ. ಅದು ಬರೀ ಸದ್ದಿಗೆ ಮತ್ತೆ ಕೆಲವು ಜಿಟಿದ ರೀತಿಯಲ್ಲಿ ಅಂತ ಹೇಳಿದ್ನಲ್ಲ, ಆ ರೀತಿ ಚಿಕ್ಕದಾಗಿ ನೋವಾಗೋದು ಬಿಟ್ಟರೆ ಪ್ರಾಣಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಲ್ಲ. ಯಾಕೆ ಅರಣ್ಯ ಇಲಾಖೆ ಇದೇ ತೋಟವನ್ನು ಕೊಡ್ತಾರೆ ಅಂದರೆ, ಅರಣ್ಯ ಇಲಾಖೆ ಅವರಿಗೂ ಕೂಡ ಯಾವುದೇ ಪ್ರಾಣಿಯನ್ನ ಕೊಲ್ಲಲಿಕ್ಕೆ ಅವರಿಗೆ ಪರ್ಮಿಷನ್ ಇಲ್ಲ, ಅನುಮತಿ ಇಲ್ಲ. ಅವ್ರು ಕೊಲ್ಲುವ ರೀತಿಯಲ್ಲಿ ಕೊಲ್ಲುವಾಗಿಲ್ಲ. ಅವ್ರ ಜೀವಕ್ಕೆ ಅಪಾಯ ಆದರೂ ಕೂಡ ನೇರವಾಗಿ ಗುಂಡು ಹೊಡೆದು ಕೊಲ್ಲುವಂತಿಲ್ಲ. ಯಾವುದೇ ಚಿರತೆ ಆಗಲಿ, ಆನೆ ಆಗಲಿ, ಯಾವುದೇ ಕಾಡು ಪ್ರಾಣಿ ಆಗಲಿ, ಚಿಕ್ಕ ಒಂದು ಪ ಜಿಂಕೆಯನ್ನು ಕೂಡ ಆಗಲಿ, ಅರಣ್ಯ ಇಲಾಖೆಯವರು ನೇರವಾಗಿ ಅದಕ್ಕೆ ಗುಂಡು ಹೊಡೆದು ಕೊಲ್ಲುವಾಗಿಲ್ಲ. ಅಂಥ ತೊಂದರೆಯಾಗಿ ಜನರಿಗೆ ಇನ್ನೂ ಅದು ಅನ್ನೋ ಪ್ರಳಯಾಂತಕ ಅಂತಲ್ಲಿ ಗೊತ್ತಾಗಿ ಏನಾದ್ರಾದರೆ ಅದು ಇಲಾಖೆಯವರು ಸರ್ಕಾರಕ್ಕೆ ಬರೆದು ಸರ್ಕಾರದಿಂದ ಅನುಮತಿ ಸಿಕ್ಕಿದ ಮಾ ನಂತರ ಮಾತ್ರ ಅದು ಅಪರೂಪದಲ್ಲಿ, ಅಲ್ಲೂ ಕೂಡ ಪ್ರಾಣಿ ಪ್ರಿಯರು ಸಾಕಷ್ಟು ಅದನ್ನು ಪ್ರಶ್ನೆಗಳನ್ನು ಕೇಳ್ತಾರೆ, ಅಪರೂಪದಲ್ಲಿ ಪರ್ಮಿಷನ್ ತಗೊಳ್ತಾರೆ ಗುಂಡು ಹೊಡಿಬೋದು ಅಂತೇಳಿ. ಬಿಟ್ಟರೆ ನೇರವಾಗಿ ಕಾಡಾನೆಗಳಿಗಾಗಲಿ ಯಾವುದೇ ಪ್ರಾಣಿಗಾಗಲಿ ಗುಂಡು ಹೊಡೆಯುವಾಗಿಲ್ಲ. ಹಾಗಾಗಿ ಏನು ಮಾಡ್ತಾರೆ ಅಂದರೆ, ಅವರಿಗೆ ಪರಿಣಾಮ ತುಂಬ ಪರಿಣಾಮ ಅಲ್ಲದ ಶಕ್ತಿಶಾಲಿ ಅಲ್ಲದ ತೋಟಗಳನ್ನು ಕೊಡ್ತಾರೆ. ಸಾಮಾನ್ಯ ಕೋವಿ, ಅದು ತೋಟ ಕೋವಿ ಅಂತ ಹೇಳ್ತೀವಿ ನಾವು, ಅದು ಬರೀ ಸದ್ದು ಮಾಡೋದು ಬಿಟ್ಟರೆ ಬೇರೆ ಏನೂ ಆಗಲ್ಲ. ಹಾಗಾಗಿ ಅರ್ಜುನಿಗೆ ಅದು ತಗಲಿಲ್ಲ, ಸುಮ್ಮನೆ ತಗಲಿದೆ ಅಂತಲೇ ಇಟ್ಕೊಳ್ಳಿ, ಖಂಡಿತ ಅರ್ಜುನನಿಗೆ ಏನೂ ಆಗ್ತಿರ್ಲಿಲ್ಲ. ಅಲ್ಲಿ ಅರ್ಜುನನ ಅದೃಷ್ಟ ಕೈ ಕೊಟ್ಟಿದೆ, ಯಾವುದೇದೋ ಕಾರಣಕ್ಕೆ ಏಕಾಂಗಿಯಾಗಿ ಹೋರಾಡಿದ್ದಾನೆ, ಅವನು ಸೋತು ಹೋಗಿದ್ದಾನೆ ಬಿಟ್ಟರೆ ಗುಂಡು ಹೊಡೆದಿರೋದ್ರಿಂದ ಏನೂ ಪ್ರಯೋಜನ ಆಗಲಿಲ್ಲ. ಮತ್ತೆ ಇನ್ನೊಂದು ನೋಡಿ, ಅಲ್ಲಿ ಅಲ್ಲಿದ್ದವರು ಯಾರಲ್ಲಿದ್ದಾರೆ, ಅಲ್ಲಿ ಮಾವುತರಾಗಿರ್ಬೋದು ಅಥವಾ ಆನೆಯ ಜೊತೆಯಲ್ಲಿ ಇರ್ತಾರಲ್ಲ ಹುಡುಗರಾಗಿರ್ಬೋದು, ಅವರೆಲ್ಲರೂ ಕೂಡ ಅರ್ಜುನನನ್ನ ಉಳಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನ ಖಂಡಿತ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ನೋಡಿ, ಅವ್ರು ಎಷ್ಟು ಕಾಳಜಿ ಇದೆ, ಅವನು ಬಿಡಬೇಡ ಹರೀಶ ಅಂತ ಹೇಳ್ತಾರೆ, ಮೇಲೆ ಹತ್ತು ಅಂತ ಹೇಳ್ತಾರೆ, ಯಾವ ರೀತಿಯಲ್ಲಿ ಹೊಡಿಬೇಕು ಅಂತಾರೆ. ಅಲ್ಲಿ ಇದ್ದಾರೆ ಎಲ್ಲರೂ ಕೂಡ ಸುತ್ತುವರೆದಿದ್ದಾರೆ. ಕೊನೆಯಲ್ಲಿ ಇನ್ನು ಸಾಧ್ಯನೇ ಇಲ್ಲ ಅಂತ ಹೇಳುವಾಗ ಕೋವಿ ತಂದಿದ್ದಾರೆ, ಕೋವಿಂದ ಗುಂಡು ಹೊಡೆದಿದ್ದಾರೆ. ಎಲ್ಲೂ ಕೂಡ ನಿಜವಾಗಿ ಅವ್ರನ್ನ ನಾವು ಮೆಚ್ಚಲೇಬೇಕಾಗುತ್ತೆ. ವಿಶೇಷವಾಗಿ ಸುಗ್ರೀವನ ಮಾವುತ ಹರೀಶ್ ಆಗಿರ್ಬೋದು, ಮತ್ತೆ ಮೊದಲೇ ಅದ್ರ ಜೊತೆ ಮೇಲೆ ಇದ್ನಲ್ಲ ಅವನು ಅನಿಲ್ ಅಂತೇಳಿ ಹುಡುಗ, ಅವನು ಬಳ್ಳೆಯಲ್ಲಿ ಬಳ್ಳೆಯಲ್ಲಿರುವವನು, ಅವನು ಅರ್ಜುನನ ಜೊತೆಯಲ್ಲೇ ಇದ್ದವನು. ಆ ಎಲ್ಲ ಸೇವೆಗಳು ಅರ್ಜುನನ ಎಲ್ಲ ಸೇವೆ ಮಾಡ್ತಾ ಇರುವವನು ಅನಿಲ. ಅವರಿಬ್ಬರು ಕೂಡ ಅಷ್ಟೇ, ಅವರ ಪ್ರಾಣದ ಹಂಗನ್ನು ತೊರೆದು ಅವರು ಹೋರಾಟ ಮಾಡಿದ್ದಾರೆ. ಆದ್ರೆ ಏನು ಮಾಡೋದು, ದುರದೃಷ್ಟ, ಅದು ಸಕ್ಸಸ್ ಆಗಲಿಲ್ಲ. ಹಾಗಾಗಿ ಅಲ್ಲಿದ್ದವರಂತೂ ಪ್ರಾಮಾಣಿಕವಾಗಿ ಅದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹೊಡ ಅದಕ್ಕೆ. ಹೊಡ, ಬಿಡ ಬಿಡ. ಕೊಡು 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 ಕೊಡು. ಗಟ್ಟ ಕೂತ, ಗಟ್ಟ ಕೂತ, ಗಟ್ಟ ಕೂತ. ಕೊಡು ಅದಕ್ಕೆ. ದೊಡ್ಡ ದೊಡ್ಡ ಕೊಡು. ಏ, ಆ ದಂಡ ಇಂಥ ಕರ್ನಾಟಕ ಐತಿ ಬರ ಇದ್ಕೊಂಡು ಹಂಗೆ ಕೊಡು ಕೊಡು ಕೊಡು. ಕೂತ ಕೂತ ಹರಿತ ಕೂತ. ಬುಡ ಬಡ ಬುಡ ಬಡ. ಬೀತದ ಕೊಡುತ್ತಾಗ ಬೀತ ಕೂತ ಕೂತ.
ಅಣ್ಣ, ಡಾಕ್ಟರ್ ಬರ್ಲಿ, ಡಾಕ್ಟರ್ ಬರ್ಲಿ, ಡಾಕ್ಟರ್ ಬರ್ಲಿ ಅಣ್ಣ.
ಗಟ್ಟಾಗಿದ್ದ ಗಟ್ಟ ಹಿಡ್ದ ಹಿಡ್ದಾಗ ಇದ್ದದ್ಗ ಕೊಟ್ಟು.
ಅಣ್ಣ, ಡಾಕ್ಟರ್ ಬರ್ಲಿ, ಡಾಕ್ಟ್ರು.
ಏ ಆನೆ ಗಿಡ ಬಿಡ. ಅದು ಕೊಟ್ಟು ಹಂಗೆ ಕೊಟ್ಟು ಹಂಗೆ ಕೊಟ್ಟು ಹಂಗೆ ಬಿಡ ಬಿಡ ಬೇಡ ಹಿಡ್ಕ ಕೆಲ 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 ಬುಡ ಬಡ ಹಿಡ್ತದ್ಗ ಹಿಡ್ತದ್ಗ.
ಅಣ್ಣ.
ಕೊಡಿ ಕೊಡಿ ಅಂತ ಬೇಡ.
ಇನ್ನು ಸಾಕಷ್ಟು ಜನರು ಕೇಳಿದ್ದಾರೆ, ಬೇರೆ ಆನೆ ಇರಲಿಲ್ವಾ, ಸಾಕಷ್ಟು ಆನೆಗಳು ಸಾಕಾನೆಗಳು ಜೊತೆಯಲ್ಲಿದ್ದವಲ್ಲ, ಅವು ಅವುಗಳ ಜೊತೆ ಸೇರಿ ದಾಳಿ ಮಾಡ್ಬೋದಿತ್ತಲ್ಲ ಅಂತೇಳಿ. ಇಲ್ಲ, ಅದು ನಾವು ನಿಜ ಹೇಳಲಿಕ್ಕೆ ಸುಲಭ, ಆದರೆ ಅಲ್ಲಿ ಪರಿಸ್ಥಿತಿನೇ ಬೇರೆ. ನಿಮ್ಗೆ ನೋಡಿ, ಮದ ಬಂದ ಆನೆಯ ಜೊತೆಯಲ್ಲಿ ಯಾವ ಆನೆಗಳು ಅಷ್ಟು ಸುಲಭದಲ್ಲಿ ಬರಲ್ಲ. ನಮ್ಮ ಅರ್ಜುನ ಅಭಿಮನ್ಯು ಬಿಟ್ಟರೆ ಅಂಥ ವಿಶೇಷ ಪ್ರ ಅದಕ್ಕೆ ಹೇಳೋದು ದೇವರ ವರ ಅಂತ ಯಾಕೆ ಹೇಳ್ತೀವಿ ಅಂದರೆ, ಅಂಥ ಆನೆಗಳು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅರ್ಜುನ ಅಭಿಮನ್ಯು ಎಂಥ ಮದನೇ ಇರಲಿ ಯಾವುದೇ ಇರಲಿ ನೇರವಾಗಿ ಹೋಗಿ ಅಟ್ಯಾಕ್ ಮಾಡ್ತವೆ. ಇಲ್ಲಿ ನೋಡಿ, ಅಲ್ಲಿ ಮದ ಬಂದಾಗ ಕೆಲವು ಆನೆಗಳು ಚದ ಮದ ಬಂದ ಆನೆ ಬಂದ ತಕ್ಷಣನೇ ಕೆಲವು ಆನೆಗಳು ಚದುರು ಹೋಗಿದ್ದೀವಿ, ಅಲ್ಲಿಂದ ದೂರಕ್ಕೆ ಹೋಗಿದೆ ಅದು. ಅಲ್ಲಿ ಮೇಲ್ಭಾಗದಲ್ಲಿ ಧನಂಜಯ ಇದ್ದ, ಕೆಳಗೆ ಸುಗ್ರೀವ ಮಾತ್ರ ಇದ್ದ. ಆದರೆ ಆ ಸುಗ್ರೀವನ ಮೇಲೆ ಹತ್ತಿ ಆ ಧನಂಜಯನನ್ನು ಹುಡುಕಿ ಅವನ ಕರೆತಂದು ಮತ್ತೆ ಅಟ್ಯಾಕ್ ಮಾಡೋದಿದೆಯಲ್ಲ, ಆ ಸಮಯನೇ ಸಿಗ್ಲಿಲ್ಲ, ಅಷ್ಟು ಆಗ್ಲೇ ಇಲ್ಲ. ಯಾಕಂದ್ರೆ ಕೆಲವು ನಿಮಿಷಗಳಲ್ಲಿ ಘಟನೆ ನಡೆದು ಹೋಗಿದೆ, ನೇರವಾಗಿ ಬಂದು ಅಟ್ಯಾಕ್ ಮಾಡಿಬಿಟ್ಟಿದೆ ಇವರು. ಮತ್ತೆ ಇವ್ರು ವಿಶ್ವಾಸ ಇತ್ತು ಇವರಿಗೆ, ಅವನ್ನ ಕರ್ಕೊಂಡು ಬರ್ಬೇಕಂತ ಯೋಚನೆ ಕೂಡ ಬರಲಿಲ್ಲ, ಟೈಮ್ ಇರಲಿಲ್ಲ. ಯಾಕಂದ್ರೆ ಅರ್ಜುನ ಬಿಡ್ತಾ ಇರಲಿಲ್ಲ, ಮೊದಲು ಓಡಿಸಿದ್ದಾನೆ ಅವನು, ಸಾಕಷ್ಟು ಕಾರ್ಯಾಚರಣೆ ಮಾಡಿದ್ದಾನೆ. ಹಾಗಾಗಿ ಗೆಲ್ತಾನೆ ಅನ್ನೋ ನಂಬಿಕೆ ಇತ್ತಲ್ಲ, ಆ ಕ್ಷಣದಲ್ಲಿ ಒಂದು ಒಂದು ಐದರ ಹತ್ತು ನಿಮಿಷದಲ್ಲಿ ಎಲ್ಲವೂ ಕೂಡ ಘಟನೆ ನಡೆದೋಗಿದೆ. ಹಾಗಾಗಿ ಬೇರೆ ಆನೆಗಳ ಸಹಾಯವನ್ನು ಕೂಡ ತರಲಿಕ್ಕಾಗಲಿಲ್ಲ. ಅರ್ಜುನ ಏಕಾಂಗಿಯಾಗಿ ಹೋರಾಟ ಮಾಡ್ದ. ಇನ್ನೊಂದು ನಿಮ್ಗೆ ಕೇಳ್ಬೋದು, ಇಂಥ ಸಾಕಷ್ಟು ಹೋರಾಟ ಮಾಡಿದ್ದಾನೆ ಅರ್ಜುನ, ಯಾಕೆ ಇಲ್ಲಿ ಸೋತೋದ? ಅದು ಒಂದಿದು ಎದುರಾಳಿ ಬ ಬಲಿಷ್ಠ ಆನೆ, ಓಕೆ, ಇದೆಲ್ಲವನ್ನೂ ಒಪ್ಕೊಳ್ಳೋಣ. ಆದರೂ ಇಂಥವು ಸಾಕಷ್ಟು ಕಾರ್ಯಾಚರಣೆ ಮಾಡಿದಾಗ ಯಾಕೆ ಅವನು ಸೋತೋದ ಅನ್ನೋದು ಪ್ರಶ್ನೆ ಖಂಡಿತ ಬಂದಿದೆ. ಎಲ್ಲರೂ ಕೂಡ ಸಾಕಷ್ಟು ನೀವು ಕೇಳಿದಿರಿ, ಕಮೆಂಟ್ ಮಾಡಿದಿರಿ. ನೋಡಿ, ದುರ ನಮ್ ಕೆಲವೊಮ್ಮೆ ನಮ್ಮ ಅದೃಷ್ಟ ತಪ್ಪಿದಾಗ ಎಲ್ಲವೂ ನಮಗೆ ಉಲ್ಟಾನೆ ಹೊಡೆಯುತ್ತೆ. ಅಲ್ಲಿ ಮೊದಲನೇದಾಗಿ ಅರವತ್ತ್ಮೂರು ಅರವತ್ನಾಲ್ಕು ವರ್ಷದ ಅರ್ಜುನನನ್ನ ಬಳ್ಳೆ ಕ್ಯಾಂಪ್ ಎಲ್ಲಿದೆ, ಸಕಲೇಶ್ಪುರ, ಹಾಸನ ಜಿಲ್ಲೆ ಸಕಲೇಶ್ಪುರ ಇದೆ ಎಲ್ಲಿದೆ, ಅಲ್ಲಿಂದ ಅಲ್ಲಿಗೆ ಆ ತರೋದಿದೆಯಲ್ಲ, ಯಾರಿಗೆ ನಮಗೂ ಒಂದು ಒಂದು ಐವತ್ತು ಕಿಲೋಮೀಟರ್ ದೂರ ಯಾವುದೇ ವೆಹಿಕಲ್ ಹೋದಾಗಲೂ ಒಂದು ಆಯಾಸ ಆಗಿರುತ್ತೆ. ಅಂಥದ್ರಲ್ಲಿ ಅರ್ಜುನನ ಅಲ್ಲಿವರೆಗೆ ತಂದಿರೋದೇ ಆ ತಪ್ಪು, ತರಬಾರ್ದಿತ್ತು, ಆಗಿದೆ. ಮತ್ತೆ ಅಲ್ಲಿ ಘಟನೆ ನಡೆದಾಗ ನೋಡಿ, ಅರ್ಜುನ ನಿಜವಾಗಿ ಸೋಲ್ಲಿಕ್ಕೆ ಕಾರಣ ಅವನ ಕಾಲಿಗೆ ಏಟು ಬಿದ್ದಿರೋದು. ಅವನಿಗೆ ಅಸಹಾಯಕನಾದ ಅವನು ಮೊದಲು ನೋಡಿ, ಅವನು ಯಾರಿಲ್ದಿದ್ರು ಓಡಿಸಿದ್ದಾನೆ, ಗೆದ್ದಿದ್ದಾನೆ, ಬಂದಿದ್ದಾನೆ. ಎರಡನೇ ಇಲ್ಲಿ ಅಟ್ಯಾಕ್ ಮಾಡ್ತಿರುವಾಗ ಅರ್ಜುನನ ಕಾಲಿಗೆ ಬಲವಾದ ಏಟು ಬಿದ್ದಿದೆ. ಅದು ಯಾವ ಏಟು ಅಂದರೆ, ಅದು ಎಲ್ಲ ಈ ಹೋರಾಟ ನಡೆದಿರೋದು ಆ ನೀಲಗಿರಿ ತೋಪಿನಲ್ಲಿ. ನೀಲಗಿರಿ ಅಂದರೆ ಆ ನೀಲಗಿರಿ ಮರ ಇದೆಯಲ್ಲ, ಆ ಮರದ ಮರವನ್ನು ಕಡ್ದಾದ್ಮೇಲೆ ಅದ್ರದ್ದು ಬುಡ ಇರುತ್ತೆ, ಮತ್ತೆ ಅದು ಚಿಗುರು ಇರುತ್ತೆ, ಅದರ ಬುಡ ಭಾಗ ತುಂಬ ಚೂಪಾಗಿರುತ್ತೆ. ಅದು ಹೋರಾಟ ಮಾಡ್ತಿರುವಾಗ ಏನಾಗಿದೆ, ಆ ಶಕ್ತಿಯ ಬಲ ಫುಲ್ ಎಲ್ಲ ಕಾಲಿನ ಮೇಲೆ ಬಲ ಇರುತ್ತೆ, ಅದನ್ನ ತಳ್ಳಬೇಕಾಗುತ್ತೆ ಎದುರುಗಡೆ ಆನೆನ.
ಹಾ, ಬಿಡ ಬೇಡ ಬಿಡ ಬೇಡ, ನಡಿ ನಡಿ ನಡಿ, ಅದೇ ತೊಗುಸಿ ತೊಗು ಸಾಕು ನಡಿ.
ಆಗ ಅವನ ಕಾಲು ಕೆಳಗಡೆ ಒಂದು ಚೂಪಾದ ಆ ಮರದ ಬುಡ ಸಿಲುಕಿದೆ, ಅದು ಅದಕ್ಕೆ ಕೂಳೆ ಅಂತ ಹೇಳ್ತೀವಲ್ಲ, ಆ ಕೂಳೆ ಸಿಕ್ಕಿದೆ. ಅನಿವಾರ್ಯವಾಗಿ ಅವನು ಏನೂ ಮಾಡ್ಲಿಕ್ಕಾಗಿಲ್ಲ. ನೋಡಿ, ಅರ್ಜುನನಂತ ಆನೆಗೆ ಎಷ್ಟು ಅದು ಎಫೆಕ್ಟ್ ಆಗಿದೆ ಅಂದರೆ, ನಿಮ್ಗೆ ಈ ಫೋಟೋದಲ್ಲಿ ನೋಡಿ, ಅವನ ಕಾಲಿನ ಉಗುರು ಕೂಡ ಕಿತ್ತು ಬಂದಿದೆ. ಎಷ್ಟು ಶಕ್ತಿಯ ಬಲ ಬಲ ಇಟ್ಟವನು ಅವನು ಅದಕ್ಕೆ ದಾಳಿ ಮಾಡಿರ್ಬೋದು ಅಂತ ಯೋಚನೆ ಮಾಡಿ. ಆದ ಚೂಪು ತಗಲಿ ಅವನ ಉಗುರೇ ಮೇಲೆ ಬಂದಿದೆ. ನಮ್ಮ ಉಗುರು ಒಂದು ಚುಕ್ಕ ಚಿಕ್ಕ ಗಾಯ ಆದರೂ ನಮ್ಗೆ ಎಷ್ಟು ತೊಂದರೆ ಆಗುತ್ತೆ. ಅದರಲ್ಲಿ ಆನೆಯ ಕಾಲಿನ ಒಂದು ಉಗುರೇ ಬಂದಿದೆ. ಮತ್ತೆ ಆನೆಯ ಕೆಳಭಾಗ ನೋಡಿ, ಆ ಆನೆಯ ಕಾಲಿನ ಕೆಳಭಾಗ ನೋಡಿ, ಅಲ್ಲಿ ಚರ್ಮ ಮಾಂಸ ಎಲ್ಲವೂ ಕೂಡ ಕಿತ್ತು ಬಂದಿದೆ. ಅಷ್ಟು ಜೋರಾಗಿ ಅದು ತಗಲಿದೆ. ಅಲ್ಲಿ ಅವನು ಹೋರಾಡ್ತಿ ನೋಡಿ, ಕಾಲೇ ನಮಗೆ ನೀವು ನಿಮ್ಗೆ ಸರಿಯಿಲ್ಲ ಅಂದಾಗ ಯಾವ ಅದಕ್ಕೆ ಶಕ್ತಿ ಅದ್ರ ಮೇಲೆ ಹಾಕಬೇಕು, ಊರ್ಬೇಕು ಕಾಲನ್ನು. ಆಗ ಅವನಿಗೆ ಆ ನೋವಿನಲ್ಲೂ ಕೂಡ ಅವನು ಹೋರಾಟ ಮಾಡಿದ್ದಾನೆ. ಅದು ನೋಡಿ, ಆರಂಭದಲ್ಲಿ ಅವನು ಆನೆ ನಡ್ಕೊಂಡು ಒಂದ್ಸರಿ ಇವರು ಗುಂಡು ಹೊಡೆದಾಗ ಆನೆ ಎದುರ್ಕೊಂಡು ಹೋಗಿದೆ. ಮತ್ತೆ ಅರ್ಜುನ ಅದನ್ನ ಅಟ್ಯಾಕ್ ಮಾಡಲಿಕ್ಕೆ ಹಿಂದಿನಿಂದ ಹೋಗಿದ್ದಾನೆ. ಆಗ ಏನೂ ಆಗಿರಲಿಲ್ಲ. ಕೊನೆ ಕೊನೆ ಕ್ಷಣದಲ್ಲಿ ಸಿಕ್ಕಾಪಟ್ಟೆ ನೋವಾಗಿದೆ, ಅಲ್ಲಿ ರಕ್ತ ಸಾಕಷ್ಟು ಹೋಗಿದೆ, ಅವನು ಆಯಾಸ ಆಗಿದೆ. ಇದೆಲ್ಲಕ್ಕಿಂತ ಇನ್ನೊಂದು ಏನು ಅಂದರೆ, ಎದುರಾಳಿ ಆನೆ ಇದೆಯಲ್ಲ, ಅದ್ರ ಚಿಕ್ಕದಾದ ಚೂಪಾದ ದಂತ, ಆ ದಂತ ಏನಾಗಿದೆ ಅಂದರೆ ಅರ್ಜುನನ ಬಾಯಿಯ ದವಡೆಯ ಮೇಲ್ಭಾಗಕ್ಕೆ ತಗಲಿದೆ. ನಮ್ಮ ಬಾಯಿಯ ಆ ನಾಲಿಗೆ ಮೇಲ್ಭಾಗದಲ್ಲಿ ಇರುತ್ತೆ ನೋಡಿ, ಚಿಕ್ಕದು ಏನಾದರೂ ಒಂದು ತಗಲಿದ್ರು ಕೂಡ ನಮ್ಗೆ ಎಷ್ಟೊಂದು ಒಂದು ಹಿಂಸೆ ಆಗುತ್ತೆ, ಪ್ರಾಣ ಹೋದಂಗೆ ಆಗುತ್ತೆ. ಅದರಲ್ಲಿ ಅದರ ಚೂಪಾದ ದಂತ ಇದೆಯಲ್ಲ, ಅದು ಅದನ್ನು ಚುಚ್ಚಿದೆ. ಅಲ್ಲಿ ನಿತ್ರಾಣ ಆಗಿದ್ದಾನೆ ಅವನು. ಸಾಕಷ್ಟು ರಕ್ತ ಹೋಗಿದೆ, ಅವನು ಸುಸ್ತಾಗಿದೆ, ಆಯಾಸ ಆಗಿದೆ. ಅವನು ಸೊಂಡಿಲು ಎತ್ ಎತ್ತಿದ್ದಾನೆ. ಅವನು ಯಾವುದೇ ಕಾರಣಕ್ಕೆ ಅವನಿಗೆ ಗಮನ ಕೊಡು ಹೋಗ್ಲಿಲ್ಲೋ ಏನೋ ಗೊತ್ತಿಲ್ಲ. ಸೊಂಡು ಎತ್ತಿದಾಗ ಏನಾಗಿ ಸೊಂಡಿಲು ಎತ್ತಿದಾಗ ಏನಾಗಿದೆ, ಎದುರಾಳಿಯ ದಂತ ಅವನ ಬಾಯಿಗೆ ತಗಲಿದೆ, ಅಲ್ಲಿ ರಕ್ತ ಹೋಗಿದೆ. ಅಲ್ಲಿ ಅವನು ಅರ್ಧ ಅವನ ಜೀವ ಅಲ್ಲಿ ಹೋಗಿದೆ ಅರ್ಜುನಂದು. ಕೊನೆಯಲ್ಲಿ ಏನಾಗಿ ಅವನಿಗೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿ ತಿರುಗುವ ಟೈಮಲ್ಲಿ ಅವನ ಎದುರಾಳಿ ದಂತ ಮತ್ತೆ ಎದೆ ಭಾಗಕ್ಕೆ ಮತ್ತೆ ಹೊಟ್ಟೆ ಭಾಗಕ್ಕೆ ಬಿದ್ದಿದೆ. ರಕ್ತಸ್ರಾವ, ಸಿಕ್ಕಾಪಟ್ಟೆ ರಕ್ತ ಹೋಗಿದೆ. ಹಾಗಾಗಿ ಅವನು ನಿತ್ರಾಣ ಆಗಿದ್ದಾನೆ, ಅವನು ಅಲ್ಲೇ ಕುಸಿದು ಬಿದ್ದಿದ್ದಾನೆ. ನಿಮಗೆ ಸಾಕಷ್ಟು ಜನ ಕೇಳಿದ್ದಾರೆ, ಏನೋ ಅವನ ಬಾಡಿಯಲ್ಲಿ ಕಪ್ಪಾಗಿತ್ತಲ್ಲ ಯಾಕೆ ಅಂತೇಳಿ. ಎಲ್ಲೂ ರಕ್ತ, ಅಷ್ಟಿಷ್ಟು ಅಲ್ಲ, ರಕ್ತ ಹೋಗಿದೆ, ರಕ್ತ ಎಲ್ಲ ಅವನ ಮೈ ಮೇಲೆ ಬಿದ್ದಿದೆ. ಹಾಗಾಗಿ ಅವನು ಅವನು ಬದುಕಿಸುವಂಥ ಯಾವುದೇ ಸಾಧ್ಯತೆಗಳು ಕೂಡ ಯಾರಿಗೂ ಕೂಡ ಆಗಲಿಲ್ಲ. ಅವನು ಸ್ಥಳದಲ್ಲಿ ಅವನು ನಿತ್ರಾಣ ಆಗಿದ್ದಾನೆ. ಉಳಿಸು ಉಳಿಸಲಿಕ್ಕೆ ಅಲ್ಲಿದ್ದವರು ಎಲ್ಲರೂ ಕೂಡ ಖಂಡಿತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು ಮುಂದೆ ಇದ್ರ ಬಗ್ಗೆ ನಮ್ಗೆ ಯಾರಿಗೂ ಡೌಟ್ ಬೇಡ. ಅವನ ಪರಿಸ್ಥಿತಿ ಅವತ್ತು ಅವನಿಗೆ ಕೆಲವು ಕಾರಣಗಳಿಂದಾಗಿ ಏಕಾಂಗಿಯಾಗಿ ಇರಬೇಕಾಗಿತ್ತು, ಕೆಲವು ಕಾರಣಗಳಿಂದಾಗಿ ಕೈಕೊಟ್ಟಿದ್ದೆ ಪರಿಸ್ಥಿತಿ. ಹಾಗಾಗಿ ಅವನು ಕೊನೆಯುಸಿರು ಎಳೆದಿದ್ದಾನೆ. ಅರ್ಜುನ ಖಂಡಿತ ಅರಣ್ಯ ಇಲಾಖೆಯವರು ಹೊಡೆದ ಗುಂಡಿಗೆ ಈ ಬಲಿಯಾಗಲಿಲ್ಲ. ಇದನ್ನು ಕ್ಲಾರಿಟಿ ತಗೊಳ್ಳಿ, ಇದಕ್ಕೆ ಸಾಕ್ಷಿ ಇದೆ, ಎಲ್ಲವೂ ಕೂಡ ಇದೆ. ಅವಾಗ ಅರಣ್ಯ ಇಲಾಖೆಗಂತ ಶಕ್ತಿಶಾಲಿಯಾದ ಕೋವಿಯನ್ನೇ ಕೊಡಲ್ಲ, ಮದ್ದು ಇರಲ್ಲ. ಹಾಗಾಗಿ ಆ ಡೌಟ್ ಬೇಡ. ಪ್ರಾಮಾಣಿಕ ಪ್ರಯತ್ನದಲ್ಲಿ ನಾವು ಸೋತಿದ್ದೇವೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಅರ್ಜುನನ ಆತ್ಮಕ್ಕೆ ನಾವು ಎಲ್ಲ ಶಾಂತಿ ಕೋರೋಣ. ಖಂಡಿತ ಇನ್ನು ಮುಂದೆ ಅಂತ ಆನೆಗಳು ನಮಗೆ ಖಂಡಿತ ಸಿಗಲ್ಲ ಅಂತೇಳಿ ನಮಗೆಲ್ಲರೂ ಕೂಡ ಗೊತ್ತು. ಆದರೂ ಅವನ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ಎಲ್ರಿಗೂ ಕೂಡ ನಮಸ್ತೆ.